ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. HarichittaSatya ಅನ್ನುವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರಾವಣ ಮಾಸ ಬಂತು ಅಂದ್ರೆ ಎಲ್ಲರಿಗೂ ಒಂದು ಸಂಭ್ರಮ. ಏನು ಅಂದ್ರೆ, ಎಲ್ಲೆಲ್ಲಿ ನೋಡಿದರು ಮಂತ್ರಾಲಯ ಪ್ರಭುಗಳ ಮಠಗಳು, ಅಲ್ಲಿ ಎಲ್ಲರೂ ಕೂಡ ಶುಭ್ರ ವಸ್ತ್ರಗಳನ್ನ ಧರಿಸಿ ಅತ್ಯಂತ ಸಂಭ್ರಮದಿಂದ ರಾಯರ ಪಾದಪೂಜೆ ಮಾಡಿಸುವುದೇನು, ಕನಕಾಭಿಷೇಕಗಳನ್ನು ಮಾಡಿಸುವುದೇನು, ಫಲಪಂಚಾಮೃತಾಭಿಷೇಕಗಳನ್ನು ಮಾಡಿಸುವುದೇನು, ಆ ಹೂವಿನ ಅಲಂಕಾರಗಳು, ಭಕ್ಷ್ಯ ಭೋಜ್ಯಾದಿಗಳನ್ನ ಆ ರಾಘವೇಂದ್ರ ಪ್ರಭುಗಳಿಗೆ ನಿವೇದನ ಮಾಡಿ ಸಂತೃಪ್ತರಾಗಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವುದು ಅಂದ್ರೆ ಇಂತಹ ವೈಭವ, ಇಂತಹ ವೈಭವ. ಯೇಸು ಮುನಿಗಳಿದ್ದೇನು ಮಾಡಿದರು, ವ್ಯಾಸಮುನಿ ಮಧ್ವ ಮತವನ್ನು ಉದ್ಧರಿಸಿದ ಅಂತಂತಾರೆ. ಅಂದ್ರೆ ಉಳಿದವರು ಯಾರು ಏನು ಮಾಡ್ಲಿಲ್ಲ ಅಂತಲ್ಲ, ಆದರೆ ವ್ಯಾಸರಾಜರು ವಿಶೇಷವಾಗಿ ನಮ್ಮ ಸನಾತನವಾದ ಭರತಖಂಡಕ್ಕೆ ಕೊಡುಗೆಗಳನ್ನ ಕೊಟ್ಟರು. 12 ವರ್ಷಗಳ ಕಾಲ ತಿರುಪತಿ ತಿಮ್ಮಪ್ಪನನ್ನ ಮುಟ್ಟಿ ಪೂಜೆ ಮಾಡಿದ್ರು. ಕೃಷ್ಣದೇವರಾಯನಿಗೆ ಬಂದಂತಹ ಕುಹಯೋಗವನ್ನ ನಿವಾರಣೆ ಮಾಡಿದಂತಹ ವ್ಯಾಸರಾಜರು. ಏನು ರಾಘವೇಂದ್ರ ಪ್ರಭುಗಳ ಹೆಸರನ್ನು ಹೇಳುವಾಗ ವ್ಯಾಸರಾಜರ ಬಗ್ಗೆ ಹೇಳ್ತಾ ಇದೀವಲ್ಲ ಅಂದ್ರೆ ಹೇಳ್ತೇನೆ. 1595ರಲ್ಲಿ ತಮಿಳುನಾಡಿನಲ್ಲಿ ತಂಜಾವೂರು, ಕಾಂಚೀಪುರಂ ಈ ಕ್ಷೇತ್ರದ ಭುವನಗಿರಿ ಅನ್ನುವಂತಹ ಸ್ಥಳದಲ್ಲಿ ಈ ರಾಘವೇಂದ್ರ ಸ್ವಾಮಿಗಳು ವೆಂಕಟನಾಥನಾಗಿ ಬರ್ತಾರೆ. ಅತ್ಯಂತ ಬಡತನದ ಮನೆಯಲ್ಲಿ ವೆಂಕಟನಾಥನಾಗಿ ಹುಟ್ಟಿ ಸುಧೀಂದ್ರ ವರಪುತ್ರಕಃ, ಸುಧೀಂದ್ರ ತೀರ್ಥರಲ್ಲಿ ಆಶ್ರಮ, ಸುಧೀಂದ್ರ ತೀರ್ಥರ ಅನುಗ್ರಹವನ್ನು ಪಡೆದ. ಕಲಿಯುಗದಲ್ಲಿ ಕಲ್ಪತರು, ಕಾಮಧೇನು, ಚಿಂತಾಮಣಿ ಎಲ್ಲವೂ ಕೂಡ ಇವರೇ ಅಂತ ಹೇಳಿ ಅನೇಕರು ವಿದ್ವಾಂಸರು ಬಹಳ ಬಹಳವಾಗಿ ತಮ್ಮ ಪ್ರೌಢ ಭಾಷೆಗಳಿಂದ, ಪ್ರೌಢಿಮೆಯಿಂದ ಅವರನ್ನು ಹಾಡಿ ಹೊಗಳಿದ್ದಾರೆ. ನಾನು ಕೂಡ ನನ್ನ ಬಾಲ ಭಾಷೆಯಲ್ಲಿ ರಾಘವೇಂದ್ರ ಪ್ರಭುಗಳನ್ನು ಕೊಂಡಾಡುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಶ್ರಾವಣ ಮಾಸದ ಬಹುಳದಲ್ಲಿ ಬರ್ತಕ್ಕಂತಹ ಈ ಒಂದು ರಾಘವೇಂದ್ರ ಸ್ವಾಮಿಗಳು ಯಾರು ಅಂದ್ರೆ ನಿಮಗೆ ಗೊತ್ತು, ವೈಕುಂಠ ಲೋಕದಲ್ಲಿ ಲಕ್ಷ್ಮೀನಾರಾಯಣರು, ಕೈಲಾಸ ಪರ್ವತದಲ್ಲಿ ಪಾರ್ವತಿ ಪರಮೇಶ್ವರರು, ಹಾಗೆ ಸತ್ಯಲೋಕಕ್ಕೆ ಒಡೆಯರು ಯಾರು? ಸತ್ಯಲೋಕಾಧಿಪತಿ ಚತುರ್ಮುಖ ಬ್ರಹ್ಮದೇವರು. ಚತುರ್ಮುಖ ಬ್ರಹ್ಮದೇವರು ನಾಲ್ಕು ಮುಖಗಳಿಂದ ನಾಲ್ಕು ವೇದಗಳನ್ನ ಹೇಳಿ ಮಹಾವಿಷ್ಣುವನನ್ನ ಕೊಂಡಾಡತಕ್ಕಂತಹ ಸತ್ಯಲೋಕಾಧಿಪತಿ ಅವರೇ ನಮ್ಮ ವಾಗ್ದೇವಿ ಆಗಿರತಕ್ಕಂತಹ ಸರಸ್ವತಿಯ ಪತಿದೇವರು. ಒಂದ್ಸರಿ ಬ್ರಹ್ಮದೇವರು ಸತ್ಯಲೋಕದಲ್ಲಿ ದೇವತಾರ್ಚನೆಯನ್ನ ಮಾಡ್ತಾ ಇರ್ತಾರೆ.
ಅವರು ಯಾವಾಗಲೇ ದೇವತಾರ್ಚನೆ ಮಾಡಿದ್ರು ಕೂಡ ಆ ಎಡಬಲ ಸೇವೆಯನ್ನ ಮಾಡ್ತಕ್ಕಂಥದ್ದು, ಆ ಒಂದು ಪೂಜೆಗೆ ಹೂವನ್ನ ಒದಗಿಸೋದು, ಹಣ್ಣನ್ನ ಒದಗಿಸ್ಕೊಡೋದು, ಪೂಜಾ ಕೈಂಕರ್ಯಗಳಿಗೆ ಸಹಕಾರವನ್ನು ಕೊಡ್ತಕ್ಕಂತಹ ಎಡಬಲ ಸೇವಕ ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿಗೆ ಶಂಕುಕರ್ಣ. ಈ ಶಂಕುಕರ್ಣನೇ ಪ್ರತಿ ದಿವಸನೂ ಕೂಡ ಬ್ರಹ್ಮದೇವರು ಮಾಡುವಂತಹ ಪೂಜೆಗೆ ಅಣಿ ಮಾಡಿಕೊಡೋದು. ಒಂದ್ಸರಿ ಬ್ರಹ್ಮದೇವರು ದೇವರ ಪೂಜೆಯನ್ನು ಮಾಡುವಾಗ ಸರಸ್ವತಿ ದೇವಿಯರು ಕಲ್ಯಾಣಿ ರಾಗದಲ್ಲಿ ವೀಣೆಯನ್ನ ನುಡಿಸ್ತಾ ಇರ್ತಾರೆ. ಈ ವೀಣೆ ನುಡಿಸ್ತಾ ಇರುವಂತಹ ಸಮಯದಲ್ಲಿ ಈ ಶಂಕುಕರ್ಣ ಪೂಜಾ ಕೈಂಕರ್ಯಗಳಲ್ಲಿ ಫಲಪುಷ್ಪಗಳನ್ನು ತಂದ್ಕೊಡೋದ್ರಲ್ಲಿ ಎಲ್ಲೋ ಒಂಚೂರು ಸಂಕೋಚ ಮಾಡಿ ಕಲ್ಯಾಣಿ ರಾಗಕ್ಕೆ ಪ್ರಭಾವಿತನಾಗಿ ಮೈ ಮರೆತು ಅವನು ಆ ಕಲ್ಯಾಣಿ ರಾಗ ಕೇಳ್ತಾ ನಿಂತುಬಿಡ್ತಾನೆ. ಇಲ್ಲಿ ಬ್ರಹ್ಮದೇವರು ಮಾಡುವಂತಹ ಪೂಜೆಗೆ ಎಲ್ಲೋ ಒಂಚೂರು ಪುಷ್ಪ ಕೊರತೆ ಆಗಿ ತೊಂದರೆ ಆಗತ್ತೆ. ಆಗ ಬ್ರಹ್ಮದೇವರು, ಇವತ್ತು ನನ್ನ ವಿಷ್ಣು ಪೂಜೆಗೆ ನೀನು ಅಡೆತಡೆ ಮಾಡಿದ್ಯಾ, ಅಡಚಣೆ ಮಾಡಿದ್ಯಾ, ತೊಂದರೆ ಕೊಟ್ಟಿದ್ರಿಂದ ನೀನು ಅಸುರ ಯೋನಿಯಲ್ಲಿ ಹುಟ್ಟುಬಿಡು ಅಂತ ಹೇಳಿ ಶಾಪ ಕೊಟ್ಬಿಡ್ತಾರೆ. ದೇವತೆಗಳು ಕೊಟ್ಟಂತಹ ಶಾಪ ವರವೇ ಒಂದು ರೀತಿ. ಹಾಗಾಗಿ ಅಂತಹ ಶಂಕುಕರ್ಣ ಅನ್ನುವಂತಹ ದೇವತೆ ಭೂಲೋಕದಲ್ಲಿ ಹಿರಣ್ಯಕಶಿಪಿನ ಹೊಟ್ಟೆಯಲ್ಲಿ ಪ್ರಹ್ಲಾದನಾಗಿ ಹುಟ್ಟುತ್ತಾರೆ. ಪ್ರಹ್ಲಾದ ರಾಜರು ವಿಶೇಷವಾಗಿ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ನರಸಿಂಹದೇವರನ್ನ ಪ್ರತ್ಯಕ್ಷ ಮಾಡಿಕೊಂಡ್ಬಿಟ್ರು, ತನ್ನ ತಂದೆಯನ್ನ ಉದ್ಧಾರ ಮಾಡಿಕೊಟ್ರು. ನಿನಗೇನ್ ಬೇಕು ಅಂತ ಕೇಳಿದಾಗ ಸ್ವಾಮಿ ನಿನ್ನ ಪಾದಕನಮಗಳಲ್ಲಿ ನಿಷ್ಕಲ್ಮಶವಾಗಿರ್ತಕ್ಕ ಭಕ್ತಿಯನ್ನು ಕೊಡು ಅಂತ ಹೇಳಿ ನಾವು ಎಂತಹ ಪ್ರಹ್ಲಾದ ರಾಜರು ಅತ್ಯಂತ ಉತ್ತಮರು, ಅಂತಹ ಭಾಗವತೋತ್ತಮರಾಗಿರ್ತಕ್ಕಂತಹ ಪ್ರಹ್ಲಾದ ರಾಜರೇ ಮುಂದೆ ರಾಘವೇಂದ್ರ ಪ್ರಭುಗಳಾಗಿ ಅವತಾರ ಮಾಡ್ತಾ ಇದ್ದಾರೆ ಭುವನಗಿರಿಯಲ್ಲಿ ವೆಂಕಟನಾಥನಾಗಿ. ಅಂತಹ ರಾಘವೇಂದ್ರ ಪ್ರಭುಗಳ ಆರಾಧನೆ ಅಂದ್ರೆ ಏನ್ ಮಾಡ್ಬೇಕು? ಪಂಚಾಮೃತ ಮಾಡ್ಕೊಂಡು ಕುಡಿದ್ರೆ ಅನುಗ್ರಹ ಆಗತ್ತಾ? ಖಂಡಿತವಾಗ್ಲೂ ಆಗತ್ತೆ. ನಿನ್ನ ಅಂಗಳದೊಳು ಹಿಡಿ ಅನ್ನ ಹಾಕು, ಅವರ ಆರಾಧನೆಗೆ ಹೋಗಿ ಅಲ್ಲಿ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಬಂದ್ರೆ ಅನುಗ್ರಹ ಆಗತ್ತಾ? ಖಂಡಿತವಾಗ್ಲೂ ಆಗತ್ತೆ. ಆನಂದ ಆಗತ್ತಾ? ಆನಂದ ಆಗತ್ತೆ. ಅತಿಶಯವಾದ ಆನಂದ ಏನಾರು ಆಗಬೇಕಾ? ಆಗ್ಬೇಕು. ಹಾಗಾದ್ರೆ ಆ ರಾಘವೇಂದ್ರ ಸ್ವಾಮಿಗಳಿಗೆ ಪರಿಮಳಾಚಾರ್ಯರು ಅಂತ ಕರೀತಾರೆ. ಹಾಗಾಗಿ ಆ ಪರಿಮಳಾಚಾರ್ಯರು ಮಾಡಿರ್ತಕ್ಕಂತಹ ರಾಮಚಾರಿತ್ರ ಮಂಜರಿ, ಕೃಷ್ಣ ಚಾರಿತ್ರ ಮಂಜರಿ, ಈ ರೀತಿ ಅನೇಕ ಗ್ರಂಥಗಳನ್ನ ರಚನೆ ಮಾಡಿದಾರಲ್ವಾ. ಅವರು ಮಾಡಿರತಕ್ಕಂತಹ ಗ್ರಂಥಗಳ ಅಧ್ಯಯನವನ್ನ ಮಾಡೋದು, ರಾಘವೇಂದ್ರ ಪ್ರಭುಗಳ ವಿಚಾರವನ್ನ ನಾವು ತಿಳ್ಕೊಳ್ಳೋದು. ರಾಘವೇಂದ್ರ ಸ್ವಾಮಿಗಳು ಭಗವಂತನಿಗೆ ಏನು, ಭಗವಂತನ ಬಗ್ಗೆ ನಮಗೆ ಏನೆಲ್ಲ ಗ್ರಂಥಗಳ ಮೂಲಕ ವಿಚಾರಗಳನ್ನ ತಿಳಿಸಿದ್ದಾರೆ, ಅದನ್ನ ನಾವು ಭಕ್ತಿ ಶ್ರದ್ಧೆಗಳಿಂದ ಕೇಳಿದ್ರೆ ಅದೇ ಆರಾಧನೆ. ಅವರ ಗ್ರಂಥಗಳನ್ನ ಓದಿದ್ರೆ, ಅವರ ಗ್ರಂಥಗಳನ್ನ ಮುಟ್ಟಿ ಕಣ್ಣುಗೊತ್ಕೊಂಡ್ರೆ ಸಾಕು, ವಿಶೇಷವಾದ ಅನುಗ್ರಹ. ವೃಂದಾವನಗತ ಜಲಪಾನ ಅಂತ ಹೇಳ್ತಾರೆ. ರಾಯರಿಗೆ ಅಭಿಷೇಕ ಮಾಡ್ತಾರೆ ಅವತ್ತಿನ ದಿವಸ. ಆ ವೃಂದಾವನಕ್ಕೆ ಅಭಿಷೇಕ ಮಾಡಿರ್ತಕ್ಕಂತಹ ತೀರ್ಥವನ್ನ, ಜಲಪಾನವನ್ನ ಮಾಡಿದ್ರೆ ಅದ್ ಏನಾಗತ್ತೆ? ಮುಕ್ತಿಗೆ ಸೋಪಾನ, ಪರಮಂಗಳಕರವಾಗತಕ್ಕಂತಹ ಮುಕ್ತಿಗೆ ಅವಕಾಶ ಆಗತ್ತೆ. ಅಂತಹ ರಾಘವೇಂದ್ರ ಪ್ರಭುಗಳ ಆರಾಧನಾ ಮಹೋತ್ಸವಕ್ಕೆ ನೀವೆಲ್ಲ ಅನುಕೂಲ ಇದ್ದರೆ ಮಂತ್ರಾಲಯಕ್ಕೆ ಹೋಗಿ. ಅನುಕೂಲ ಸ್ವಲ್ಪ ಕಡಿಮೆ, ಎಲ್ಲೋ ಮಕ್ಕಳಿಗೆ ಸ್ಕೂಲು, ನನಗೆ ರಜಾ ಸಿಕ್ಕಲ್ಲ, ನನಗಿನ್ಯಾವುದೋ ಒಂದು ಕಮಿಟ್ಮೆಂಟು, ಹಾಗಾಗಿ ಏನ್ ಮಾಡೋದು ಅಂದ್ರೆ ರಾಘವೇಂದ್ರ ಪ್ರಭುಗಳು ಕಾಮಧೇನುವಾಗಿ ಪ್ರತಿ ಪ್ರತಿ ನಗರಗಳಲ್ಲೂ ಬಂದು ಸನ್ನಿಹಿತರಾಗಿದ್ದಾರೆ. ವಿಶೇಷವಾಗಿ ಆ ರಾಯರ ವೃಂದಾವನ ನೋಡಿದ್ರೆ ಸಾಕಂತೆ ಪುಣ್ಯ. ರಾಮ, ಕೃಷ್ಣ, ನರಹರಿ, ವೇದವ್ಯಾಸ, ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ, ನಾಲ್ಕು ಭಾಗಗಳಲ್ಲೂ ಕೂಡ ರಾಮ, ಕೃಷ್ಣ, ನರಹರಿ, ವೇದವ್ಯಾಸ ರೂಪದಿಂದ ಭಗವಂತ ಸನ್ನಿಹಿತನಾಗಿದ್ದಾನೆ. ಮತ್ತೆ ಅದರ ಒಳಗಡೆ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣನ ಭಗವದ್ ರೂಪಗಳಿದೆ. ಆ ರಾಯರ ಬೃಂದಾವನದಲ್ಲಿ ಜಯತೀರ್ಥರಿದ್ದಾರೆ, ಅಕ್ಷೋಭ್ಯ ತೀರ್ಥರಿದ್ದಾರೆ, ಮಾಧವ ತೀರ್ಥರಿದ್ದಾರೆ, ಪದ್ಮನಾಭ ತೀರ್ಥರಿದ್ದಾರೆ, ನರಹರಿ ತೀರ್ಥರಿದ್ದಾರೆ. ಅನೇಕ ಯತಿ ವರೇಣ್ಯರ ಮಂತ್ರಗಳ ಆಲಯ ಮಂತ್ರಾಲಯ. ಅವರೆಲ್ಲರೂ ಕೂತು ತತ್ವ ವಿಚಾರ ಧಾರೆಗಳನ್ನ ಮಾಡ್ತಾ, ಒಬ್ಬರಿಗೊಬ್ಬರು ತತ್ವ ವಿಚಾರಗಳನ್ನ ಮಾಡ್ತಾ ಇದ್ದಾರೆ. ಅವರು ವಿಶೇಷವಾಗಿ ನಾವು ಆ ವೃಂದಾವನವನ್ನ ನಮಸ್ಕಾರ ಮಾಡಿದರೆ ಏನು ಪ್ರಾಪ್ತಿಯಾಗತ್ತೆ? ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜ ದ್ವಯಭಕ್ತಿ ಮಧ್ಯ. ನಿನಗೇನ್ ಬೇಕೋ ನಿನಗೆ ಕೇಳಕ್ಕೆ ಗೊತ್ತಾಗಲ್ಲ, ಆದ್ರೆ ನಿನಗೇನ್ ಬೇಕು ಅಂತ ನನಗ್ ಗೊತ್ತಲ್ಲ, ಅದನ್ನ ನಾನ್ ಕೊಡ್ತೀನಿ ಅಂತಾನೆ.
ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯ ನ ಜಾಯತೆ ಏತಸ್ತೋತ್ರಂ ಸಮುಚ್ಚಾರ್ಯ ಗುರೋರ್ ಬೃಂದಾವನಾಂತಿಕೆ. ರಾಯರ ಬೃಂದಾವನದ ಹತ್ರ ಹೋಗಿ ನಿಂತ್ಕೊಳ್ಳಿ, ನಮಸ್ಕಾರ ಮಾಡಿ, ಪ್ರದಕ್ಷಿಣೆ ಮಾಡಿ, ಯಥಾಶಕ್ತಿ ಪ್ರದಕ್ಷಿಣಂ. ಇಷ್ಟೇ ಮಾಡ್ಬೇಕು ಅಷ್ಟೇ ಮಾಡ್ಬೇಕು, ಗುರುವಾರನೇ ಹೋಗ್ಬೇಕು ಬುಧವಾರ ಹೋಗ್ಬಾರ್ದು, ಇಲ್ಲ, ಯಾವುದೇ ದಿನ ಹೋಗಿ ಅನುಗ್ರಹ. ಆದರೆ ಅತ್ಯಂತ ವೈಭವದ ಅನುಗ್ರಹವಾಗಬೇಕಾ? ಗುರುವಾರ ಹೋಗಿ. ಗುಶಬ್ದ ಸ್ವಂಧಕಾರಗಳನ್ನ ಹೋಗಲಾಡಿಸಿ ಜ್ಞಾನದ ಬೆಳಕನ್ನ ಕೊಟ್ಟು ನಮ್ಮನ್ನ ಪರಿಶುದ್ಧ ಮಾಡತಕ್ಕಂಥವರು ರಾಘವೇಂದ್ರ ಪ್ರಭುಗಳು. ಆಪಾದ ಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಏನು ವಿಘ್ನ ಅಂದ್ರೆ ಏನು, ಬೆಟ್ಟದಂತರ ಇರತಕ್ಕಂತಹ ವಿಘ್ನಗಳನ್ನ ಪುಡಿ ಪುಡಿ ಮಾಡಾಕ್ಬಿಡ್ತಾರೆ. ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ ಮಾಡಿ ನಮ್ಮ ಮನೋರಥವನ್ನ ಅವರು ಈಡೇರಿಸಿಕೊಡ್ತಾ ಇದ್ದಾರೆ ರಾಘವೇಂದ್ರ ಪ್ರಭುಗಳು. ಮತ್ತೆ ಅಜ್ಞಾನ, ವಿಸ್ಮೃತಿ, ಭ್ರಾಂತಿ, ಸಂಶಯ, ಸ್ಮೃತಿಕ್ಷಯ ಅಂದ್ರೆ ಅಜ್ಞಾನ, ಲ್ಯಾಕ್ ಆಫ್ ನಾಲೆಡ್ಜ್, ವಿಸ್ಮೃತಿ, ಮೆಮೊರಿ, ಲಾಸ್ ಆಫ್ ಮೆಮೊರಿ, ಭ್ರಾಂತಿ, ಎಲ್ಲೋ ಒಂದು ಭ್ರಮೆ, ಇಮ್ಯಾಜಿನೇಷನ್, ಇದಕ್ಕಾಗ್ಬಿಟ್ರೆ ಏನಾಗ್ಬಿಡುತ್ತೋ ಏನೋ, ಅದಾಗ್ಬಿಟ್ರೆ ಇದಾಗ್ಬಿಡುತ್ತೇನೋ, ಭಯ, ಆತಂಕ, ವಿಸ್ಮೃತಿ, ಭ್ರಾಂತಿ, ಸಂಶಯ, ಡೌಟ್. ಪ್ರತಿಯೊಂದು ರಾಯರಿಗೆ ನಮಸ್ಕಾರ ಮಾಡಿ ಅಂತ ಹೇಳ್ತಿದ್ದಾರೆ. ವೃಂದಾವನಕ್ಕೆ ಹೋಗಿ ನಮಸ್ಕಾರ ಮಾಡ್ಬಿಟ್ರೆ ಒಳ್ಳೇದಾಗ್ಬಿಡುತ್ತಾ? ಪಾದೋದಕ ತಗೊಂಡ್ರೆ ಒಳ್ಳೇದಾಗ್ಬಿಡುತ್ತಾ? ಅಲ್ಲಿ ಯಾವುದೋ ಒಂದು ಅಂಗಳದಲ್ಲಿ ಕುತ್ಕೊಂಡು ಪ್ರಸಾದ ತಗೊಂಡ್ಬಿಟ್ರೆ ಆಗೋಗ್ಬಿಡುತ್ತಾ? ಮತ್ತೆ ಅವ್ರದ್ದು ಪಾದ ಪೂಜೆ ಮಾಡಿಸ್ಬಿಟ್ರೆ, ಕನಕಾಭಿಷೇಕ ಮಾಡಿಸ್ಬಿಟ್ರೆ ಅನುಕೂಲ ಆಗ್ಬಿಡುತ್ತಾ? ರಥೋತ್ಸವ ಮಾಡಿಸ್ಬಿಟ್ರೆ ಅನುಕೂಲ ಆಗ್ಬಿಡುತ್ತಾ? ಖಂಡಿತ ಅನುಕೂಲ ಆಗತ್ತೆ, ಸಂಶಯ ಬೇಡ. ಪರಮಾತ್ಮನ ಬಗ್ಗೆ ಮಿಥ್ಯಾ ಜ್ಞಾನ ಬೇಡ, ಸಂಶಯ ಜ್ಞಾನ ಬೇಡ, ವಿಪರೀತ ಜ್ಞಾನ ಬೇಡ, ಅಯಥಾರ್ಥ ಜ್ಞಾನ ಬೇಡ. ಯಥಾರ್ಥ ಜ್ಞಾನವನ್ನು ಹೊಂದಿ ಒಂದು ವೈಟ್ ಶೀಟ್ ನೀವು ಹೋಗಿ ನಮಸ್ಕಾರ ಮಾಡಿ ರಾಯರಿಗೆ. ಕೊಡ್ಲಿಲ್ಲ ಅಂದ್ರೆ ಕೇಳಿ ನನ್ನ ಕೊಡ್ತಾರೆ. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ, ಪರಿಶುದ್ಧವಾದ ಭಕ್ತಿಯನ್ನು ಅವರಲ್ಲಿ ಮಾಡಿ ಸಂತಾನ ಪ್ರದವನ್ನಾಗಿ ಮಾಡಿಕೊಡ್ತಾರೆ. ಹಾಗೆ ಈ ರಾಘವೇಂದ್ರ ಪ್ರಭುಗಳ ಆರಾಧನೆ ಬರ್ತಾ ಇದೆ. ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ಅಂತ ಹೇಳಿ ಮೂರು ಆರಾಧನೆಗಳು. ಮೊದಲನೇ ದಿವಸ ಧಾನ್ಯ ಪೂಜೆ, ಸಂಪತ್ತು, ಗೋಪೂಜೆಯನ್ನು ಮಾಡಿ ಆರಂಭ ಮಾಡೋದು. ಮಧ್ಯಾರಾಧನೆ ಅವರು ವೃಂದಾವನವನ್ನ ಪ್ರವೇಶ ಮಾಡಿದಂತಹ ದಿವಸ, ಅವತ್ತಿನ ದಿವಸ ವಿಶೇಷವಾಗಿ ಅವರ ಬಗ್ಗೆ ಪ್ರವಚನಗಳನ್ನ ಕೇಳೋದು, ಹೇಳೋದು, ಹರಿನಾಮ ಸ್ಮರಣೆಯನ್ನ ಮಾಡೋದು, ಅವರ ಗ್ರಂಥಗಳನ್ನ ಓದೋದು, ಅವರ ಗ್ರಂಥಗಳ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು, ಇದನ್ನೆಲ್ಲ ಕೂಡ ಮಾಡ್ತಕ್ಕಂಥದ್ದು, ಅವರ ಪ್ರಸಾದವನ್ನ ಸ್ವೀಕಾರ ಮಾಡೋದು. ಈ ಪಾಮರವಾದಂತಹ ಶರೀರವನ್ನ ಆ ಒಂದು ವೃಂದಾವನ ತಗೊಂಡು ಹೋದಾಗ ಅವರ ಸಾತ್ವಿಕವಾದಂತಹ ರೇಸ್, ಕಿರಣಗಳು ರೇಸ್ ನಮಗೆ ಪಾಸಾನ್ ಆದಾಗ ನಾವು ಶುದ್ಧರಾಗ್ತೀವಿ. ಇಷ್ಟೇ. ಅವರು ಕಲ್ಪವೃಕ್ಷ, ಕಾಮಧೇನು, ಚಿಂತಾಮಣಿ. ನೋಡಿ, ಚಾಮರಾಜಪೇಟೆ ಫಸ್ಟ್ ಮೈನ್ ರೋಡಲ್ಲಿ ಒಬ್ರು ತುಳಸಮ್ಮ ಅಂತಿದ್ರು. ಅವರಿಗೆ ಯಾವುದೋ ದೇಹದಲ್ಲಿ ಒಂದು ಭೂತ ಪ್ರೇತ ಒಂದು ಮಡಿ ಹೆಂಗಸು ಅವ್ರ ಮೇಲೆ ಅಟ್ಯಾಕ್ ಆಗ್ಬಿಟ್ಟಿತ್ತು. ಅವ್ರ ಸಂಸಾರ ಹೋಯ್ತು ಅನ್ಕೊಳ್ತು. ಆಗ ಮಧ್ವಶಾಸ್ತ್ರ ಸಂಪನ್ನಾದ ಕೀರ್ತಿಶೇಷರಾದಂತಹ ಎಲಿಮೇಲಿ ರಾಘವೇಂದ್ರಾಚಾರ್ಯರು ಒಂದ್ಸರಿ ಅವ್ರದನ್ನ ಬಿಡಿಸಿ ಕರ್ಕೊಂಡು ಹೋಗಿ ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡ್ಕೊಂಡ್ ಬನ್ನಿ, ಉರುಳು ಸೇವೆ ಮಾಡ್ಕೊಂಡ್ ಬನ್ನಿ, ಸರಿ ಹೋಗುತ್ತೆ ಅಂದ್ರು. ಉರುಳು ಸೇವೆ ಎಲ್ಲ ಮಾಡಿದ್ರು. ಉರುಳು ಸೇವೆ ಮಾಡ್ಬಿಟ್ಟು ಎಷ್ಟೊಂದು ಇವತ್ತಿನ ಅಷ್ಟೊಂದು ಇಂಪ್ರೂವ್ ಆಗಿರ್ಲಿಲ್ಲ. ಒಂದ್ ಕಡೆ ಮಲ್ಕೊಂಡಿದ್ರು. ಮಲ್ಕೊಂಡಿದ್ರೆ ಇವರಿಗೆ ಸ್ವಪ್ನ ಆಯ್ತು ಬೆಳಗ್ಗೆ 2 ಗಂಟೆಗೆ, ತುಳಸಮ್ಮ ನೀನ್ ಬಂದ್ ಕೆಲ್ಸ ಆಯ್ತು ಕಣೆ, ನಿನ್ನಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳನ್ನ ಹೊರಗಡೆ ಹಾಕ್ಬಿಟ್ಟಿದ್ದಾಗೋಗಿದೆ, ನಾನು ನೀನ್ ಶುದ್ಧಲಾಗಿದ್ದ ಸಂಸಾರದಲ್ಲಿ ಮಕ್ಕಳು ಮೊಮ್ಮಕ್ಕಳ ಜೊತೆ ಸುಖವಾಗಿರು ಅಂತ ಹೇಳಿ ಅನುಗ್ರಹ ಮಾಡಿದಾಗ ಆಯ್ತು. ಅದಾದ್ಮೇಲೆ ಸ್ವಾಮಿ ಕೊಟ್ರೆ ಫಲಮಂತ್ರಾಕ್ಷತೆ ಕೊಟ್ಬಿಡ್ತೀರಾ, ಫಲಮಂತ್ರಾಕ್ಷತೆನೂ ಕೊಡ್ತೀನಿ, ಮುದ್ರಧಾರಣೆನೂ ಮಾಡ್ತೀನಿ ಅಂತ ಹೇಳಿದಾಗ ಇವಳು ಏನ್ ಮಾಡ್ತಾಳೆ, ತುಳಸಮ್ಮ ಅಲ್ಲೇ ಇದ್ದಂತ ಒಂದು ಮಲ್ಗೆ ಗಿಡ, ಆ ಮಲ್ಗೆ ಗಿಡದಲ್ಲಿ ತನ್ನ ಮಕ್ಕಳ ಜೊತೆ ತನ್ನ ಗಂಡನ ಜೊತೆ ತಾನು ಕೂಡ ಆ ಮಲ್ಗೆ ಹೂವೆಲ್ಲ ಬಿಡಿಸಿ ಆ ಒಂದು ವೃಂದಾವನದ ಹತ್ರಕ್ಕೆ ಮಡಿ ತಂದಿಲ್ಲಿ ಇಟ್ಟಿದ್ದೀನಿ, ನೀರ್ ಹಾಕಿ ತಗೊಳ್ಳಿ ಅಂತ ಹೇಳಿ ಪುಷ್ಪನ ಬಿಡಿಸ್ಕೊಟ್ಟಾಗ ಆ ಕೈ ಮುಂದಿಟ್ಟಾಗ ರಾಘವೇಂದ್ರ ಸ್ವಾಮಿಗಳು ನೋಡಿ ನನಗೆ ರೋಮಾಂಚನ ಆಗ್ತಾ ಇದೆ. raghavendra swamiಗಳು ಆ ತುಳಸಮ್ಮಂಗೆ ಶಂಖ ಚಕ್ರವನ್ನ ಮುದ್ರೆ ಹಾಕ್ತಾರೆ. ಮುದ್ರೆ ಹಾಕಿ ಹೋಗ್ಬಾ ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಅವರು ಫಲಮಂತ್ರಾಕ್ಷತೆ ಪರಿಮಳ ಪ್ರಸಾದ ಸಹಿತವಾಗಿ ಇನ್ನೇನು ಹೊರಡ್ತಾರೆ ಅನ್ನುವಾಗ ಎಚ್ಚರ ಆಗುತ್ತೆ. ಸ್ವಪ್ನದಿಂದ ಎಚ್ಚರ ಆದ್ಮೇಲೆ ಬೆಳಗ್ಗೆ ಎದ್ದು ನೋಡಿದ್ರೆ ಕೈನಲ್ಲಿ ಶಂಖ ಚಕ್ರಗಳು, ನಿಜವಾದ ಶಂಖ ಚಕ್ರಗಳು ಮುದ್ರಾಧಾರಣೆ ಆಗಿದೆ. rayaru ಕನಸಿನಲ್ಲಿ ಹಾಕಿದಂತಹ ಮುದ್ರಾಧಾರಣೆ ಬೆಳಗ್ಗೆ ಕೈನಲ್ಲಿ ಮೂಡಿದೆ. ನಾನ್ ಪುಟ್ ಪುಟ್ ಮಕ್ಕಳು, ನಾವು ಕೂಡ ಚಾಮರಾಜಪೇಟೆ ಫಸ್ಟ್ ಮೈನ್ ರೋಡಲ್ಲಿ ಅವ್ರ ಮನೆ ಇತ್ತು. ಆಗ ಅವ್ರು ಹೋಗಿ ತುಳಸಮ್ಮನ್ ಕೇಳಿದಾಗ ಅದನ್ನು ತೋರಿಸಿದ್ರು. ನಾವು ಹೋಗಿ ತುಳಸಮ್ಮಂಗೆ ನಮಸ್ಕಾರ ಮಾಡಿ, ನೀವೇ ಇವತ್ತಿನ ಕಾಲಕ್ಕೆ ಧನ್ಯರು ಅಂತ ಹೇಳಿ ಅವ್ರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಂಡ್ ಬಂದ್ವಿ. ಇದೆಲ್ಲ ನಿದರ್ಶನಗಳಾಗಿದೆ. ಇನ್ನೊಬ್ಬ ವ್ಯಕ್ತಿ ಕೋಣನ್ ಕುಂಟೆನಲ್ಲಿದ್ದಾರೆ. ಅವ್ರು ಒಳ್ಳೆ ಕೊಳಲು ವಿದ್ವಾನ್, ಒಳ್ಳೆ ವಿದ್ಯಾವಂತ, ಒಂದು ಇಂಜಿನಿಯರಿಂಗ್ ಕೂಡ ಮಾಡ್ಕೊಂಡಿದ್ದಾರೆ. ಅವರು ಲೌಕಿಕವಾದಂತಹ ಕೆಲ್ಸಕ್ಕೆ ಹೋಗೋದ್ ಬೇಡ, ಹೈಯರ್ ಸ್ಟಡೀಸ್ ಮಾಡೋಣ ಅಂತ ಹೇಳಿ ಅವ್ರೇನ್ ಮಾಡಿದ್ರು, ಕೆಲಸ ಬಿಟ್ಬಿಟ್ಟು ಫ್ಲೂಟ್ ಪ್ರೊಫೆಷನ್ನೇ 100% ತಗೊಳ್ಳೋದು ಅಂತ ಹೇಳಿ ತಗೊಂಡ್ಬಿಟ್ರು. ತಗೊಂಡಾಗ ಗುರು ಶಿಷ್ಯರಲ್ಲಿ ಯಾವುದೋ ಒಂದು ರೀತಿಯಂತ ಭಿನ್ನಾಭಿಪ್ರಾಯಗಳು ಬಂದು ಅವ್ರು ಅದು ಅರ್ಧಕ್ಕಲ್ಲೇ ನಿಲ್ಲಿಸ್ಬಿಟ್ರು, ವಿದ್ಯಾಭ್ಯಾಸ ಮುಂದುವರಿಲೇ ಇಲ್ಲ. ಅದಾದ್ಮೇಲೆ ಏನ್ ಮಾಡೋದು ಅಂತ ಯೋಚನೆ ಮಾಡಿದಾಗ ಯಾರೋ ಹೇಳಿದ್ರು, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊತಾ ಇರಪ್ಪ, ರಾಯರೇ ನಿಮ್ಗೆ ದಾರಿ ತೋರಿಸ್ತಾರೆ. ಕೆಲ್ಸನೂ ಹೊರಟೋಯ್ತು, ಗುರುಗಳಿಂದ ವಿದ್ಯಾನೂ ಬರ್ಲಿಲ್ಲ. ಆಗ ಅವರು ದುಡ್ಡು ಕಾಸಿಗೂ ತೊಂದರೆ ಆಗೋಯ್ತು, ಬಡತನಕ್ಕೂ ಜಾರ್ಬಿಟ್ರು. ಆಗ ಓಂ ಶ್ರೀ ರಾಘವೇಂದ್ರ ನಮಃ ಎಫೆಕ್ಟ್ ಆಯ್ತು. ಏನಾಯ್ತು ಅಂದ್ರೆ, ಯಾರೋ ಒಬ್ರು ಫೋನ್ ಮಾಡಿ ನಂಗೊಬ್ಬ ಆರ್ಟಿಸ್ಟ್ ಕೈ ಕೊಟ್ಬಿಟ್ಟಿದ್ದಾರೆ, ನಾಳೆ ಬೆಳಗ್ಗೆ ಮಂತ್ರಾಲಯದಲ್ಲಿ ಒಂದು ಕಚೇರಿ ಇದೆ, ರಾಯರ ಆರಾಧನೆ, ನೀನ್ ಬರ್ಬೇಕು ಅಂತ ಕರೀತಾರೆ. ಕೈನಲ್ಲಿ 3 ಕಾಸಿಲ್ಲ, ಕೈಲಿ ಹಾಕೊಂಡಿದ್ದು ಒಂದು ಬೆಳ್ಳಿ ಉಂಗ್ರನ 100 ರೂಪಾಯಿಗೆ ಮಾರ್ತಾರೆ. 100 ರೂಪಾಯಿಗೆ ಮಾರ್ಬಿಟ್ಟು ಅವರು ಮಂತ್ರಾಲಯಕ್ಕೆ ಜನರಲ್ ಕಂಪಾರ್ಟ್ಮೆಂಟ್ ಹೋಗಿ ಅಲ್ಲಿ ಹೋಗಿ ಮಂತ್ರಾಲಯದಲ್ಲಿ ಇಳೀತಾರೆ. ರೈಲ್ವೆ ಸ್ಟೇಷನ್ ಇಂದ ಮಠದವರೆಗೂ ನಡೀತಾರೆ. ಅವ್ರಿಗೆ ಊಟ ಇರಲ್ಲ, ತಿಂಡಿ ಇರಲ್ಲ. ಬಂದ್ರು, ತುಂಗಭದ್ರಾ ನದಿಲಿ ಸ್ನಾನ ಮಾಡಿದ್ರು, ರಾಯರ ಹತ್ರಕ್ಕೆ ಹೋದ್ರು, ನಮಸ್ಕಾರ ಮಾಡಿದ್ರು. ಯಾವ ವ್ಯಕ್ತಿ ಫೋನ್ ಮಾಡಿ ಹೇಳಿದ್ರು ಆ ವ್ಯಕ್ತಿನ ಹೋಗಿ ನೋಡಿದಾಗ ಕಚೇರಿ 11 ಗಂಟೆಗಿದೆ, ಕೂತ್ಕೊಂಡ್ರು. ಹೊಟ್ಟೆ ತಾಳ ಹಾಕ್ತಾ ಇದೆ, ಹೊಟ್ಟೆ ಒಳಗೆ ಏನೂ ಇಲ್ಲ. ಆದ್ರೂ ಕೂಡ ರಾಯರನ್ನ ನಂಬಿದೆ, ಕಣ್ ತುಂಬಿ ಬಂತು, ನೀರ್ ತುಂಬಿ ಬಂತು. ರಾಯರ ಆರಾಧನೆ, ಪೂರ್ವಾರಾಧನೆ ದಿವಸ ಕಚೇರಿಯಲ್ಲಿ ಕೊಳಲು ವಾದನ ಮಾಡಿದ್ರು. ಕೊಳಲು ವಾದನೆ ಎಲ್ಲ ಮುಗಿಸಿ ಮಧ್ಯಾಹ್ನ ಅಲ್ಲಿ ಹೊಟ್ಟೆ ತುಂಬಾ ಯಥೇಚ್ಛವಾಗಿ ಭೋಜನ ಮಾಡಿ ಸಾಯಂಕಾಲ ಹೊರಟಾಗ ಫಲಮಂತ್ರಾಕ್ಷತೆ ಜೊತೆ ಸುಷಮೀಂದ್ರ ತೀರ್ಥರು ಅವರಿಗೆ 700 ರೂಪಾಯಿ ಕೊಡ್ತಾರೆ. ಆ 700 ರೂಪಾಯಿ ಇಟ್ಕೊಂಡು ಮಂತ್ರಾಲಯದಿಂದ ಬೆಂಗಳೂರಿಗೆ ರಾತ್ರಿ ಹೊರಟು ಬೆಳಗ್ಗೆ ಬಂದು ಸೇರ್ತಾರೆ. ಆಯ್ತು, 3 ವರ್ಷದಿಂದ ಏನೂ ಸಂಪಾದನೆ ಇಲ್ಲ, ಜೀವನ ಹಾಳಾಗ್ ಹೋಗಿದೆ. rayaru ತಾನು ಎಷ್ಟು ಕಾರುಣ್ಯದಿಂದ ನನ್ನ ಕರ್ಸ್ಕೊಂಡು ಅವರ ಆರಾಧನೆ ದಿವಸ ನನಗೆ ಅಂತ ಒಂದು ಅಪೂರ್ವವಾದ ಅವಕಾಶ ಕೊಟ್ರು ಅಂತ ಹೇಳಿ ಬಂದು ಮುಂದಿನ ನಡಿಗೆ ಏನು ಅಂತ ಗೊತ್ತಾಗಲ್ಲ. ಆಗ ಸುಷಮೀಂದ್ರರು ಆಡಳಿತಾಧಿಕಾರಿಗೆ ಹೇಳ್ತಾರಂತೆ, ನೆನ್ನೆ ವೇಣುವಾದ ಮಾಡ್ದಲ್ಲ ಹುಡುಗ ತುಂಬಾ ಚೆನ್ನಾಗಿ ಮಾಡಿದಾನೆ, ನಮ್ಮ ಶೇಷಾದ್ರಿಪುರಂ ರಾಯರ ಮಠದಲ್ಲಿ ಮಧ್ಯಾರಾಧನೆ ದಿವಸ ಸಾಯಂಕಾಲ ಬಿಡಿವಿಧಾನ ಕೇಳು, ಅಲ್ಲೂ ಕೂಡ ನುಡಿಸ್ಲಿ ಅಂತ ಹೇಳ್ತಾರೆ. ಆಗ ಮತ್ತೆ ಫೋನ್ ಕಾಲ್ ಬರುತ್ತೆ. ಅದಾದ್ಮೇಲೆ ಶೇಷಾದ್ರಿಪುರಂನಲ್ಲಿ ಹೋಗಿ ನುಡಿಸಿದಾಗ ಅಲ್ಲಿಂದ ಉತ್ತರಾರಾಧನೆ ಸಿಗತ್ತೆ. ಅವತ್ತಿನ ದಿವಸ ಈ 2 ದಿನದ ಕಾರ್ಯಕ್ರಮದಾಗಿ 10,000 ರೂಪಾಯಿಗಳನ್ನ ಮೊಟ್ಟ ಮೊದಲಿಗೆ ಅತ್ಯಂತ ಕರುಣಾ ಸಮುದ್ರ ಆಗಿರ್ತಕ್ಕಂಥ rayaru ಆ ಹುಡುಗನಿಗೆ ಕೊಡ್ತಾರೆ. ಅವತ್ತು ಅವನು ಈ ಒಂದು ಸಂಗೀತ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದನು. ನೂರಾರು ಮಕ್ಕಳಿಗೆ ಪಾಠ ಹೇಳಿದ್ದಾನೆ, ಲಕ್ಷಾಂತರ ರೂಪಾಯಿ ಹಣ ಸಂಪಾದನೆ ಮಾಡಿದ್ದಾನೆ, ಗೌರವ ಸಂಪಾದನೆ ಮಾಡಿದ್ದಾನೆ, ಕೀರ್ತಿ, ಗೌರವ, ಯಶಸ್ಸು, ಅವಾರ್ಡ್ಸು ಎಲ್ಲ ಪಡೆದಿದ್ದಾನೆ. ಸುಖವಾಗಿದ್ದಾನೆ, ಸಂತೋಷವಾಗಿದ್ದಾನೆ, ರಾಯರ ಅವಿಚ್ಛಿನ್ನ ಭಕ್ತನಾಗಿದ್ದಾನೆ. ರಾಯರ ಕಾರುಣ್ಯದಿಂದ ಇವತ್ತವನು ಸಕಲ ಸಂಪತ್ತನ್ನು ಕೂಡ ಪಡೆದು ಇವತ್ತಿನ ದಿವಸ ಅವನು 3 ದಿವಸಗಳ ಕಾಲ ರಾಯರ ಸೇವೆಯನ್ನ ಉಚಿತವಾಗಿ ಮಾಡ್ತಾ ಇದ್ದಾನೆ ವೇಣುನಾಥನ. ಇಂತಹ ಸೌಭಾಗ್ಯ ಎಷ್ಟು ಜನಕ್ಕಿದೆ? ಈ ವಿಚಾರ ಸತ್ಯವಾದಂತಹ ವಿಚಾರ, ನನ್ನ ಕಣ್ಣಾರ ಕಂಡಂತ ವಿಚಾರ ತಿಳಿಸಿದ್ದೀನಿ. ಹೀಗೆ ಕರದಲ್ಲಿಗೆ ಬರುವರು ಇಂತಹ ರಾಯರನ್ನ ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ, ವಾತ್ಸಲ್ಯದಿಂದ ಮಂತ್ರಾಲಯ ರಾಗಪ್ಪ, ಯಂತ್ರಪ್ಪ, ವೆಂಕಪ್ಪ ಕಾಪಾಡಿ. ಎಲ್ಲರ ಹೊರಡುವಾಗ ರಾಗಪ್ಪ, ಯಂತ್ರಪ್ಪ, ವೆಂಕಪ್ಪ. ಯಂತ್ರಪ್ಪ ಯಾರು? ಯಂತ್ರೋದ್ಧಾರಕ ಪ್ರಾಣದೇವರು, ಹೊಸಪೇಟೆ ಯಂತ್ರೋದ್ಧಾರಕ ಪ್ರಾಣದೇವರನ್ನು ಪ್ರಾರ್ಥನೆ ಮಾಡಿ. ಮಂಚಾಲೆಯ ಮಂಚಾಲಮ್ಮ ಗ್ರಾಮದೇವತೆ, ಆಕೆಯನ್ನ ಪ್ರಾರ್ಥನೆ ಮಾಡಿ. ಪಂಚಮುಖಿ ಪ್ರಾಣದೇವರನ್ನ ಪ್ರಾರ್ಥನೆ ಮಾಡಿ. ನಿಮ್ಮ ಗ್ರಹ ದೋಷಗಳ ಪರಿಹಾರ ಆಗತ್ತೆ, ದುಷ್ಟಗ್ರಹಗಳ ದೋಷ ಪರಿಹಾರ ಆಗತ್ತೆ, ಮನೇಲಿ ಸಂಪತ್ತು ಪ್ರಾಪ್ತಿಯಾಗತ್ತೆ, ಸಂತಾನ ಪ್ರದವಾಗ್ತಾರೆ, ಎಲ್ಲ ಸೌಭಾಗ್ಯಗಳನ್ನ ಪಡಿತೀರಿ. ಹಾಗಾಗಿ ನೀವೆಲ್ಲರೂ ಕೂಡ ನಿಮ್ ಕೈಲಿ ಎಷ್ಟು ಸಾಧ್ಯ ಆಗತ್ತೋ ಅಷ್ಟು ನಿಮ್ಮ ಮನೆಗೆ ಹತ್ರವಾಗೋ ದೂರವಾಗೋ ಎಲ್ಲೋ ದೈಹಿಕವಾಗಿ, ಮಾನಸಿಕವಾಗಿ, ತನು ಮನ ಧನ ರೂಪದಿಂದ, ದ್ರವ್ಯ ರೂಪದಿಂದ ರಾಯರ ಆರಾಧನೆಗೆ ನೀವು ಕಿಂಚಿತ್ ಅಳಿಲು ಸೇವೆಯನ್ನ ಮಾಡಿ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಬನ್ನಿ. ಆ ಶೇಷ ವಸ್ತ್ರ ಕೊಡ್ತಾರೆ, ಹೊದ್ಕೊಳ್ಳಿ, ಅದು ನಿಮಗೆ ವಜ್ರ ಕವಚ ಆಗತ್ತೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ರಾಯರ ಪರಮಾನುಗ್ರಹ ಆಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.